ದ್ರೌಪದಿಯ ವಸ್ತ್ರಾಪಹರಣದ ಸನ್ನಿವೇಶದಲ್ಲಿ ಇದ್ದಂತ ಈ ಮೌನ ನ್ಯಾಯವೇ ಅನ್ನುವಂಥದ್ದು. ಕವನದ ಶೀರ್ಷಿಕೆ ಈ ಮೌನ ನ್ಯಾಯವೇ. ವಿಚಾರವಂತರ, ತರ್ಕಸಮ್ಮತರ, ಮಹಾಶೂರರ ಒಡ್ಡೋಲಗದಿ ಅಬಲೆ ಪಾಂಚಾಲಿಯ ವಸ್ತ್ರಾಪಹರಣ ನ್ಯಾಯವೇ? ಮಹಾಶೂರ ವಾಯುಸುತ ಹಲ್ಲು ಮಸಿಯುತ ಗದೆಯಿಂದ್ವದಿಸದೆ ಕುಳಿತಿದ್ದೇಕೆ? ತ್ರಿಲೋಕಿ ವಿಜಯಿ ಗಾಂಡೀವಿ ದೇವೇಂದ್ರನ ಸುತನ ಅಸ್ತ್ರ ಭುಗಿಲೇಳಲಿಲ್ಲೇಕೆ? ಧರ್ಮಿಷ್ಠ ಧರ್ಮಜನ ಧರ್ಮಪತ್ನಿಯ ಮಾನಪಮಾನದ ಅಧರ್ಮದ ಪುಂಡಾಟಿಕೆಯು ಧರ್ಮಸಮ್ಮತವೇ? ಅಶ್ವಿನಿ ಸುತ ನಕುಲ ಸಹದೇವರ ಹೃದಯಾಗ್ನಿ ದಹಿಸಲಿಲ್ಲೇಕೆ? ಸಭಾಸದರು ಮೌನ ಸಮ್ಮತಿ ಇತ್ತು ಮೂಕ ಪ್ರೇಕ್ಷಕರಾಗಿ ಸಾಕ್ಷೀಕರಿಸಿದ್ದೇಕೆ? ದ್ರೌಪದಿಯ ಕರ್ಣ ಕಠೋರ ಆಕ್ರಂದನದ ಅಳಲು ಮನಮುಟ್ಟಲಿಲ್ಲವೇ? ಮುಡಿಬಿಟ್ಟು ಶಪಥಗೈದರು ಎಚ್ಚೆತ್ತುಕೊಳ್ಳಲಿಲ್ಲವೇ? ಕೋಪಾಗ್ನಿಯ ಉಗ್ರ ನುಡಿಗಳ ಭಿನ್ನಹವು ಆಲಿಸಲಿಲ್ಲವೇ? ಕರುಣೆ ಇಲ್ಲವೇ? ಯುಧಿಷ್ಠಿರ ತನ್ನ ಸೋತು ನನ್ನ ಸೋತನೆ, ನನ್ನ ಸೋತು ತನ್ನ ಸೋತನೆ ಎಂಬ ಸಾಧ್ವಿಯ ಜವಾಬಿಗೆ ಸಭೆ ದಂಗಾಗಿದ್ದೇಕೆ? ಮಹಾಶಕುನಿಯ ಕುತಂತ್ರ ಕುರ್ನೀತಿಯ ಶೇಡಿಗೆ ಬಲಿಯಾದವಳೇ ಕೃಷ್ಣೆ. ಕಲಿಕಾಲ ಕಾಲಚಕ್ರದ ನಿಯಮವೋ, ಮಹಾಮಹಿಮಾ ಸೂತ್ರಧಾರನ ಜಾಲವೋ, ಅರಿಯದ ಪಾಠವೋ, ಯಾರದೋ ಶಾಪವೋ, ಯಾರೋ ಮಾಡಿದ ಪಾಪ ಇನ್ಯಾರಿಗೋ ಶಾಪ, ತಪ್ಪು ಸರಿಗಳ ಲೆಕ್ಕಾಚಾರದ ಹುಡುಕಾಟ, ಯುಧಿಷ್ಠಿರ ಜೂಜಿಗಿಳಿದಿದ್ದ ಶಕುನಿಯ ಮಂತ್ರದ ದಾಳಗಳ, ಕೌರವೇಶ್ವರನ ವಿಜಯದ ಅಟ್ಟಹಾಸವ, ಸಭಾಸದರ ಮೌನವ, ಉತ್ತರವಿಲ್ಲದ ಪ್ರಶ್ನೆಯೇ, ಉತ್ತರಿಸಲಾಗದ ಪ್ರಶ್ನೆಯೇ, ಪಾಂಚಾಲಿಯ ಕರ್ಮಫಲವೇ, ಬಿಡಿಸಲಾಗದ ಒಗಟು. ಬಿಡಿಸುವವರು ಯಾರು? ಶೂನ್ಯದುತ್ತರ, ನಿರಾಕಾರ, ನಿರಾಭರಣ, ಶಿಕ್ಷೆ ಯಾರಿಗೆ? ಅಧರ್ಮದ ಹುಟ್ಟಡಗಿಸಿ ಧರ್ಮ ಜ್ಯೋತಿತಿ ಪ್ರಕಾಶಿಸಿ ಗೊಲ್ಲರ ಗೊಲ್ಲ ಗೋಪಾಲ ಅಭಯಹಸ್ತವನ್ನಿತ್ತು ಕೃಷ್ಣೆಯ ಮಾನ ಕಾಪಾಡಿದ ಮಹಾಕೃಷ್ಣ. ವಿನಾಶಾಯಾತಿ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಮಹಾಕೃಷ್ಣ ಜೈ ಕೃಷ್ಣ, ಧನ್ಯೋಸ್ಮಿ ಕೃಷ್ಣ. ಅವಕಾಶಕ್ಕಾಗಿ ಧನ್ಯವಾದಗಳು.